ಸೌತೆಕಾಯಿಯನ್ನು ಬಳಸ್ಕೊಂಡು ಇವತ್ತು ರುಚಿಯಾಗಿ ಒಂದು ಮಲೆನಾಡು ಶೈಲಿಯ ಬ್ರೇಕ್ಫಾಸ್ಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಮಲೆನಾಡುಗಳಲ್ಲಿ ಇದನ್ನು ಸೌತೆಕಾಯಿ ಕಡುಬು ಅಂತ ಬಾಳೆ ಎಲೆ ಅಥವಾ ಅರಿಶಿಣದ ಎಲೆಗಳಲ್ಲಿ ಬೇಯಿಸ್ತಾರೆ. ಬಟ್ ನನಗೆ ಇವತ್ತು ಬಾಳೆ ಎಲೆ ಅರಿಶಿಣದ ಎಲೆ ಯಾವುದೂ ಸಿಗದೇ ಇರೋ ಕಾರಣ ನಾನು ಇದನ್ನು ಇಡ್ಲಿ ಸ್ಟೀಮರಲ್ಲಿ ಇಟ್ಟು ಮಾಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಈ ಸೌತೆಕಾಯಿ ಕಡುಬನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಸೌತೆಕಾಯಿನ ಎರಡೂ ಕಡೆ ಕಟ್ ಮಾಡಿ ಅದರಲ್ಲಿರುವಂಥ ಕಹಿ ಅಂಶನೆಲ್ಲ ತೆಗೆದು ಸಿಪ್ಪೆ ಸಮೇತ ನಾನು ಇದನ್ನು ತುರ್ಕೋತಾ ಇದ್ದೀನಿ. ನಿಮಗೆ ಸಿಪ್ಪೆ ಬೇಡ ಅಂತಂದರೆ ಸಿಪ್ಪೆನ ತೆಗೆದು ಆನಂತರ ತುರ್ಕೋಬೋದು. ಸ್ವಲ್ಪ ದಪ್ಪ ತುರಿ ಬರೋ ಥರನೇ ಇದನ್ನು ತುರ್ಕೊಬೇಕು. ನೋಡಿ, ಇವಾಗ ಕಂಪ್ಲೀಟಾಗಿ ನಾನು ಸೌತೆಕಾಯಿನ ತುರಿದು ತೆಕ್ಕೊಂಡಿದ್ದೀನಿ. ತುರ್ ಅದರಲ್ಲಿರೋ ನೀರನ್ನು ಸಹ ನಾವು ಈ ರೆಸಿಪಿನಲ್ಲಿ ಬಳಸ್ಕೋಬೇಕಾಗುತ್ತೆ. ಒಂದು ದೊಡ್ಡ ಕಪ್ಪಲ್ಲಿ ಒಂದು ಕಪ್ ಆಗೋಷ್ಟು ನನಗೆ ಸೌತೆಕಾಯಿ ತುರಿ ಸಿಕ್ಕಿದೆ. ಇವಾಗ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ನಾನು ತುರಿದಿಟ್ಕೊಂಡಿದ್ದಂತಹ ಸೌತೆಕಾಯಿನ ಹಾಕೋತಾ ಇದ್ದೀನಿ. ಈ ಕಪ್ಪಲ್ಲಿ ಒಂದು ಕಪ್ ಆಗೋಷ್ಟು ಸೌತೆಕಾಯಿ ತುರಿ ಇದೆ. ಇವಾಗ ಇದಕ್ಕೆ ಅರ್ಧ ಕಪ್ ಆಗೋಷ್ಟು ನಾನು ಉಪ್ಪಿಟ್ಟಿನ ರವೆ ಹಾಕೋತಾ ಇದ್ದೀನಿ. ಒಂದು ಕಪ್ ಸೌತೆಕಾಯಿಗೆ ನೀವು ಅರ್ಧ ಕಪ್ ಆಗೋಷ್ಟು ರವೆನ ಬಳಸ್ಕೋಬೇಕು. ರವೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ಚೆನ್ನಾಗಿ ಕಲಸಿ ನಾವು ಒಂದು ಪ್ಲೇಟ್ನ ಮುಚ್ಚಿ ಅದು ಸ್ವಲ್ಪ ನೆನೆಯೋದಕ್ಕೆ ಬಿಟ್ಬಿಡಬೇಕು. ಒಂದು ಐದರಿಂದ ಹತ್ತು ನಿಮಿಷ ನೆನೆಸಿದ್ರೆ ಸಾಕಾಗುತ್ತೆ ಇದನ್ನು. ನೋಡಿ, ಇವಾಗ ಸೌತೆಕಾಯಿನಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೀರ್ಕೊಂಡು ಸ್ವಲ್ಪ ಗಟ್ಟಿಯಾಗಿದೆ ಮಿಶ್ರಣ. ಇದನ್ನು ನಾನಿವಾಗ ಒಂದು ಮಿಕ್ಸರ್ ಜಾರ್ಗೆ ಹಾಕೋತಾ ಇದ್ದೀನಿ. ಜೊತೆಗೇ ಒಂದು ಹಸಿ ಮೆಣಸನ್ನ ಈ ಥರ ಕಟ್ ಮಾಡಿ ಹಾಕೋತಾ ಇದ್ದೀನಿ. ನಿಮಗೆ ಮೆಣಸಿನ್ಕಾಯಿ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ಹಾಗೆಯೇ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ರುಬ್ಕೋತಾ ಇದ್ದೀನಿ. ಸ್ವಲ್ಪ ಆದಷ್ಟು ತರಿತರಿಯಾಗೆ ರುಬ್ಕೊಳ್ಳಿ, ತುಂಬ ನುಣ್ಣಗೆ ಫೈನ್ ಪೇಸ್ಟ್ ಮಾಡ್ಕೊಳ್ಳೋದೆಲ್ಲ ಏನು ಬೇಡ. ನಮಗೆ ಅದು ಇಡ್ಲಿ ಮೋಲ್ಡಲ್ಲಿ ಹಾಕೋದಕ್ಕೆ ಒಂದು ಕನ್ಸಿಸ್ಟೆನ್ಸಿ ಬೇಕಲ್ಲ, ಹಾಗಾಗಿ ರುಬ್ಕೋತಾ ಇದ್ದೀನಿ. ಸೌತೆಕಾಯಿ ಹಾಗೆ ರವೆ ಎರಡು ಒಂದಕ್ಕೊಂದು ಹೊಂದ್ಕೊಳ್ಳಿ ಅನ್ನೋದಕ್ಕೋಸ್ಕರ. ನೋಡಿ, ಇವಾಗ ಒಂದು ಮಿಕ್ಸಿಂಗ್ ಬೌಲ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಇವಾಗ ಅರ್ಧ ಕಪ್ ಆಗೋಷ್ಟು ಹಸಿ ತೆಂಗಿನಕಾಯಿ ತುರಿನ ಹಾಕೋತಾ ಇದ್ದೀನಿ. ಈ ಕಡಬಲ್ಲಿ ಹಸಿ ತೆಂಗಿನಕಾಯಿ ತುರಿ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗೆಯೇ ಇಲ್ಲಿ ತುರಿದಿರುವಂತಹ ಕ್ಯಾರೆಟು, ಸ್ವಲ್ಪ ಶುಂಠಿ, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಕರಿಬೇವಿನ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ಮತ್ತೆ ಇದನ್ನು ನೆನೆಯೋದಕ್ಕೆಲ್ಲ ಏನೂ ಇಡೋದು ಬೇಕಾಗಿಲ್ಲ, ಡೈರೆಕ್ಟಾಗಿ ನಾವು ಇಡ್ಲಿ ಮೋಲ್ಡ್ಗೆ ಹಾಕೊಬೋದು. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಸೌಟಿಂದ ಸ್ವಲ್ಪ ಜಾರ್ತಾ ಇದೆ ಅನ್ನೋ ಥರ, ತುಂಬ ತೆಳ್ಳಗೆ ಅಥವಾ ತುಂಬ ಗಟ್ಟಿಯಾಗೂ ಇರೋದು ಬೇಡ, ಒಂದು ಮೀಡಿಯಮ್ ಹದವಾಗಿ ನಮಗೆ ಬ್ಯಾಟರ್ ಇರಬೇಕು. ಇವಾಗ ನಾನು ಇಡ್ಲಿ ಮೋಲ್ಡ್ಗೆ ಮೊದಲೇ ಸ್ವಲ್ಪ ಎಣ್ಣೆ ಸವರಿ ಇಟ್ಟಿದ್ದೆ, ಅದಕ್ಕೆ ನಾನು ರೆಡಿ ಮಾಡಿಟ್ಟಿದ್ದಂತಹ ಮಿಶ್ರಣನ ಹಾಕೋತಾ ಇದ್ದೀನಿ.
ಇಲ್ಲಿ ಯಾವುದೇ ಈನೋ ಅಥವಾ ಸೋಡಾ ಏನನ್ನು ಬಳಸಿಲ್ಲ, ಹಾಗಾಗಿ ಈ ಕಡುಬು ಸ್ವಲ್ಪ ಗಟ್ಟಿ ಇರುತ್ತೆ. ತುಂಬ ಇಡ್ಲಿ ಥರ, ರವೆ ಇಡ್ಲಿ ಥರ ಪುಡಿ ಪುಡಿಯಾಗೆಲ್ಲ ಏನೂ ಬರೋದಿಲ್ಲ. ನಿಮ್ಗೆ ಆ ಥರ ಟೆಕ್ಸ್ಚರ್ ಬೇಕು ಅಂತಂದರೆ ಸ್ವಲ್ಪ ಈನೋ ಅಥವಾ ಸೋಡಾನ ಹಾಕ್ಕೊಳ್ಳಿ. ಬಟ್ ಅದು ಯಾವುದನ್ನು ಬಳಸದೇ ಇದ್ರೇ ಈ ಸೌತೆಕಾಯಿ ಕಡುಬಿನ ಫ್ಲೇವರ್ ಹಾಗೆ ಟೇಸ್ಟ್ ಎರಡೂ ನಮಗೆ ನ್ಯಾಚುರಲ್ ಆಗಿರುತ್ತೆ. ನೋಡಿ, ಮೊದಲೇ ನಾನಿಲ್ಲಿ ನೀರನ್ನು ಕುದಿಯೋದಕ್ಕೆ ಇಟ್ಟಿದ್ದೆ. ಇವಾಗ ನಾನು ರೆಡಿ ಮಾಡಿದ್ದಂತಹ ಇಡ್ಲಿ ಪ್ಲೇಟನ್ನು ಇದರೊಳಗಡೆ ಇಟ್ಟು ಹತ್ತರಿಂದ ಹನ್ನೆರಡು ನಿಮಿಷ ಹಬೆಯಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಇವಾಗ ನಾನು ಬೇಯಿಸಿದಾದಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಇಡ್ಲಿ ಪ್ಲೇಟಿಂದ ತೆಗಿತಾ ಇದ್ದೀನಿ ಫ್ರೆಂಡ್ಸ್. ಏನೂ ಕಚ್ಕೊಳ್ಳೋದಿಲ್ಲ ಅದು ಇಡ್ಲಿ ಪ್ಲೇಟ್ಗೆ, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆಯೇ ತುಂಬ ರುಚಿಯಾಗೂ ಸಹ ಇರುತ್ತೆ. ಬಿಸಿ ಬಿಸಿಯಾಗಿ ಕಾಯಿ ತೆಂಗಿನಕಾಯಿ ಜೊ ಚಟ್ನಿ ಜೊತೆಗೆ ಸರ್ವ್ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ. ಮನೆಯಲ್ಲಿ ಸೌತೆಕಾಯಿ ಜಾಸ್ತಿ ಇದ್ದಾಗ ಹಾಗೆಯೇ ಇನ್ಸ್ಟೆಂಟಾಗಿ ಏನಾದರೂ ರುಚಿಯಾಗಿರುವಂಥ ತಿಂಡಿ ಮಾಡಬೇಕು ಅಂತಂದಾಗ ಈ ಸೌತೆಕಾಯಿ ಕಡುಬನ್ನು ನೀವು ಟ್ರೈ ಮಾಡ್ಬೋದು. ಬಿಸಿ ಬಿಸಿಯಾಗಿರುವಂತಹ ಮಲೆನಾಡು ಸ್ಪೆಷಲ್ ಸೌತೆಕಾಯಿ ಕಡುಬನ್ನು ನಾನಿವತ್ತು ತೆಂಗಿನಕಾಯಿ ಚಟ್ನಿ ಜೊತೆಗೆ ಸರ್ವ್ ಮಾಡಿದೆ ಫ್ರೆಂಡ್ಸ್. ರುಚಿ ಅಂತೂ ತುಂಬಾ ಚೆನ್ನಾಗಿತ್ತು. ನೀವು ಸಹ ಒಮ್ಮೆ ಟ್ರೈ ಮಾಡಿ. ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. Thank you for watching.